ನಮಸ್ಕಾರ ವೀಕ್ಷಕರೇ, ನಾನು ಅಭಿಷೇಕ್. ಅಂಡ್ ಇವತ್ತು ನಾವೊಂದು ಹೊಸ ಟಾಪಿಕ್ ಜೊತೆ ಬಂದಿದ್ದೀವಿ. ಎಸ್ಪೆಷಲಿ ಇದು ಕಾಲೇಜ್ ಹುಡುಗರಿಗೆ ಅಂತ ಹೇಳ್ಬೋದು. ಇವತ್ತಿನ ಈ ಒಂದು ವಿಡಿಯೋ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಇವತ್ತಿನ ನಮ್ಮ ಟಾಪಿಕ್ ಯಾವುದು ಅಂದ್ರೆ 5 most affordable motorcycle in Indian market with ABS. ಅಂದ್ರೆ ABS ಇರುವಂತಹ ಟಾಪ್ 5 ಕಮ್ಮಿ ಪ್ರೈಸ್ ನ ಬೈಕ್ಗಳು ಯಾವುದು ಅಂತ ಇವತ್ತು ನಾವು ನೋಡ್ತಾ ಇದೀವಿ. ಸೊ ABS ಅನ್ನೋದು ಎಷ್ಟು ಮುಖ್ಯ ಅಂತ ನಿಮ್ಗೆಲ್ಲ ಗೊತ್ತೇ ಇದೆ. ಇತ್ತೀಚಿನ ದಿನಗಳಲ್ಲಿ ಗವರ್ಮೆಂಟ್ ಕೂಡ ಅದನ್ನ ಕಂಪಲ್ಸರಿ ಮಾಡಿದೆ. ಆದ್ರೂ ಕೂಡ 125 cc ಅಲ್ಲಿ ಯಾವ್ದೆಲ್ಲ ಬೈಕ್ ಇದಾವೋ ಆ ಒಂದು ಬೈಕ್ ಅಲ್ಲಿ ABS ಯಾವ್ದೆಲ್ಲ ಬೈಕ್ ಅಲ್ಲಿ ಇದೆ ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಇದೀವಿ. ABS ಅಂದ್ರೆ ನಿಮಗೆ ಯಾಕೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂದ್ರೆ, ABS ಅನ್ನೋದು ಆಂಟಿ ಲಾಕ್ ಬ್ರೇಕಿಂಗ್ ಸಿಸ್ಟಮ್ ಅಂತ. ABS ಇಲ್ಲದೆ ಇರುವಂತಹ ಬೈಕ್ ಅಲ್ಲಿ ಏನಾಗುತ್ತೆ ಅಂದ್ರೆ, ನೀವೇನಾದ್ರೂ ಫಾಸ್ಟ್ ಆಗಿ ಹೋಗ್ತಿರುವಾಗ ಸಡನ್ ಆಗಿ ಬ್ರೇಕ್ ಹಿಡಿದ್ರೆ ಆ ಒಂದು ವೀಲ್ ಲಾಕ್ ಆಗುತ್ತೆ. ಸೊ ಸ್ಕಿಡ್ ಆಗಿ ಬೀಳುವಂತ ಚಾನ್ಸಸ್ ತುಂಬಾ ಇದೆ. ಹಿಂದಿನ ಕಾಲದಲ್ಲಿ ಆ ರೀತಿ ಬೀಳ್ತಾ ಇದ್ರು. ಬಟ್ ABS ಬಂದಾಗ ಏನಾಗುತ್ತೆ ಅಂದ್ರೆ, ಆ ಒಂದು ಸಡನ್ ಆಗಿರುವಂತಹ ಆಕ್ಷನ್ ಅದು ಸ್ವಲ್ಪ ರೆಡ್ಯೂಸ್ ಮಾಡುತ್ತೆ. ಸೊ ಒಂದು ಗ್ರಾಜುವಲಿ ಬ್ರೇಕಿಂಗ್ ಪ್ರೊಸೆಸ್ ಅನ್ನ ಅದು ತರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ABS ಅನ್ನೋದು ತುಂಬಾ ಇಂಪಾರ್ಟೆಂಟ್. ಅಂಡ್ ಇವತ್ತಿನ ವಿಡಿಯೋದಲ್ಲಿ ಯಾವ್ದೆಲ್ಲ ಬೈಕ್ ಅಲ್ಲಿ ಕಮ್ಮಿ ಬೆಲೆಗೆ ABS ಅಂತ ನೋಡೋಣ. ನಮ್ಮ ಲಿಸ್ಟ್ ಇರುವಂತಹ ಫಸ್ಟ್ ಬೈಕ್ ಯಾವುದು ಅಂದ್ರೆ TVS Raider 125. So ಇಂಡಿಯಾದ most lovable 125 cc bike ಅಂದ್ರೆ ಖಂಡಿತ ತಪ್ಪಾಗಲ್ಲ. ಯಾಕಂದ್ರೆ ಇದರ ಡಿಸೈನ್ ಆಗಿರ್ಬೋದು, ಫೀಚರ್ಸ್ ಆಗಿರ್ಬೋದು, ಎಲ್ಲಾನು ಕೂಡ ಆ ರೀತಿಯಾಗಿದೆ. ಈ ಒಂದು ಬೈಕ್ ಸ್ಟಾರ್ಟ್ ಆಗುವ ಪ್ರೈಸ್ ಎಷ್ಟು ಅಂತ ನೋಡೋದಾದ್ರೆ 93,800 ರೂಪಾಯಿಗೆ ಎಕ್ಸ್ ಶೋರೂಮ್ ಅಲ್ಲಿ ನಮಗೆ ಈ ಒಂದು ಬೈಕ್ ಸಿಗುತ್ತೆ. ಇದರಲ್ಲಿ ನಮಗೆ ಸಿಂಗಲ್ ಚಾನಲ್ ABS ಸಿಗುತ್ತೆ. ಪವರ್ ಬಗ್ಗೆ ಮಾತಾಡಿದ್ರೆ 124.8 cc engine ಇದ್ದು 56.7 ಕಿಲೋಮೀಟರ್ ನ ಒಂದು ಮೈಲೇಜ್ ನ ಈ ಒಂದು ಬೈಕ್ ಕೊಡುತ್ತೆ. ಈ ಒಂದು ಬೈಕ್ 123 ಕಿಲೋಗ್ರಾಮ್ ತೂಗುತ್ತೆ ಅಂತ ಹೇಳ್ಬೋದು. 5 ಸ್ಪೀಡ್ ಗೇರ್ ಬಾಕ್ಸ್ ಕೂಡ ನಮಗೆ ಇದರಲ್ಲಿ ಸಿಗುತ್ತೆ. ನಾನು ಆವಾಗಲೇ ಹೇಳಿದಂಗೆ ಮೋಸ್ಟ್ ಲವ್ಡ್ ಬೈಕ್ ಅಂತ ಹೇಳಿದ್ರೆ ತಪ್ಪಾಗಲ್ಲ 125 cc ಅಲ್ಲಿ. ನಮ್ಮ ಲಿಸ್ಟ್ ಇರುವಂತಹ ಎರಡನೇ ಬೈಕ್ ಯಾವುದು ಅಂದ್ರೆ ಹೀರೋ ಎಕ್ಸ್ಟ್ರೀಮ್ 125R. 94,500 ರೂಪಾಯಿಗೆ ಎಕ್ಸ್ ಶೋರೂಮ್ ಅಲ್ಲಿ ನಮಗೆ ಒಂದು ಸಿಗುತ್ತೆ ಈ ಒಂದು ಬೈಕ್. ಆದ್ರೆ ಇದರ ಒಂದು ಸಿಂಗಲ್ ಚಾನೆಲ್ ABS variant ಏನಿದೆ ಅದು ನಮಗೆ ಸ್ಟಾರ್ಟ್ ಆಗೋದು 1.3 ಲ್ಯಾಕ್ಸ್ ಅಲ್ಲಿ. ಈ ಒಂದು ಬೈಕ್ ಅಲ್ಲಿ 124.7 cc engine ಇಟ್ಟಿದ್ದಾರೆ. 66 ಕಿಲೋಮೀಟರ್ ನ ಒಂದು ಮೈಲೇಜ್ ನಮಗೆ ಒಂದು ಬೈಕ್ ಕೊಡುತ್ತೆ. 5 ಸ್ಪೀಡ್ ಗೇರ್ ಬಾಕ್ಸ್ ನಮಗೆ ಇದರಲ್ಲಿ ಸಿಗುತ್ತೆ. 136 ಕಿಲೋಗ್ರಾಮ್ ನ ಒಂದು ತೂಕ ಈ ಒಂದು ಬೈಕ್ ಹೊಂದಿದೆ ಅಂತ ಹೇಳ್ಬೋದು. ಈ ಒಂದು ಬೈಕ್ ಅಲ್ಲಿ ನಮಗೆ 10 ಲೀಟರ್ ನ ಪೆಟ್ರೋಲ್ ಟ್ಯಾಂಕ್ ಕೂಡ ಸಿಗುತ್ತೆ. ತುಂಬಾ ಸ್ಪೋರ್ಟಿವ್ ಆಗಿರುವಂತಹ ಒಂದು ಡಿಸೈನ್ ಅಂತ ನಮಗೆ ಇದ್ರಲ್ಲಿ ನೋಡಬಹುದು. ತುಂಬಾ ಅಗ್ರೆಸಿವ್ ಆಗಿರುವಂತಹ ಶಾರ್ಪ್ ಎಡ್ಜಸ್ ನಮಗೆ ಹೀರೋ ಎಕ್ಸ್ಟ್ರೀಮ್ 125R ಅಲ್ಲಿ ಸಿಗುತ್ತೆ. ನಮ್ಮ ಲಿಸ್ಟ್ ಇರುವಂತಹ ಮೂರನೇ ಬೈಕ್ ಯಾವುದು ಅಂದ್ರೆ ಬಜಾಜ್ ನ ಪಲ್ಸರ್ NS 125 ಅಂತ ಹೇಳ್ಬೋದು. ಇದರ ಒಂದು ABS variant 1.38 lakhs ex showroom ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಅಂಡ್ ಈ ಒಂದು ಬೈಕ್ ಬಗ್ಗೆ ಮಾತಾಡಬೇಕಾದ್ರೆ NS 200 ಏನಿದೆ, NS 400 ಏನಿದೆ, ಅದರ ಒಂದು ಯಂಗರ್ ವರ್ಷನ್ ಅಂತ ಹೇಳ್ಬೋದು. ಇದು 125 cc ಕೂಡ ನಮಗೆ NS ಸಿಗ್ತಾ ಇದೆ. ಅಂಡ್ ಇದರ ಒಂದು ಮೈಲೇಜ್ ಬಗ್ಗೆ ಮಾತಾಡಬೇಕಾದ್ರೆ 46 ಕಿಲೋಮೀಟರ್ ನ ಮೈಲೇಜ್ ನಮಗೆ ಈ ಒಂದು ಬೈಕ್ ಕೊಡುತ್ತೆ. 124.5 cc ಒಂದು ಎಂಜಿನ್ ನಮಗೆ ಇದರಲ್ಲಿ ನೋಡಬಹುದು. 5 ಸ್ಪೀಡ್ ಗೇರ್ ಬಾಕ್ಸ್ ಇದೆ. 144 ಕಿಲೋಗ್ರಾಮ್ ತೂಗುತ್ತೆ. 12 bhp power ನ ಇದು ಪ್ರೊಡ್ಯೂಸ್ ಮಾಡುತ್ತೆ. ನಾನು ಆವಾಗಲೇ ಹೇಳ್ದಂಗೆ ಸಿಂಗಲ್ ಚಾನಲ್ ABS ಕೂಡ ಸಿಗುತ್ತೆ. ಅದು ಮಾತ್ರ ಅಲ್ಲದೆ ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಕೂಡ ನಮಗೆ ಈ ಒಂದು ಬೈಕ್ ಅಲ್ಲಿ ಸಿಗುತ್ತೆ. LED head lamp ಕೂಡ ಸಿಗುತ್ತೆ. ನಮ್ಮ ಲಿಸ್ಟ್ ಇರುವಂತಹ ನಾಲ್ಕನೇ ಬೈಕ್ ಯಾವುದು ಅಂದ್ರೆ ಹೋಂಡಾ CB 125 Hornet. ಇತ್ತೀಚೆಗೆ 125 ಕ್ಯಾಟಗರಿಗೆ ಹೋಂಡಾ ತಂದಿರುವಂತಹ ಹೊಸ ಒಂದು ಎಂಟ್ರಿ ಅಂತ ಹೇಳ್ಬೋದು ಇಂಡಿಯನ್ ಮಾರ್ಕೆಟ್ಗೆ. ಈ ಒಂದು ಬೈಕ್ ಅಲ್ಲಿ 123.9 cc ಒಂದು ಎಂಜಿನ್ ಸಿಗುತ್ತೆ. ಪ್ರೈಸ್ ಬಗ್ಗೆ ಮಾತಾಡಬೇಕಾದ್ರೆ 1,03,000ಕ್ಕೆ ಈ ಒಂದು ಬೈಕ್ ನಮಗೆ ಎಕ್ಸ್ ಶೋರೂಮ್ ಅಲ್ಲಿ ಸಿಗುತ್ತೆ. 55 ಕಿಲೋಮೀಟರ್ ನ ಮೈಲೇಜ್ ಸಿಗುತ್ತೆ. 5 ಸ್ಪೀಡ್ ಗೇರ್ ಬಾಕ್ಸ್ ಇದೆ. 10.9 bhp power ನಮಗೆ ಇದು ಪ್ರೊಡ್ಯೂಸ್ ಮಾಡುತ್ತೆ. 124 ಕಿಲೋಗ್ರಾಮ್ ಈ ಒಂದು ಬೈಕ್ ತೂಗುತ್ತೆ. ಮೋಸ್ಟ್ ನ್ಯೂಯೆಸ್ಟ್ ಎಂಟ್ರಿ ಅಂತ ನಾನು ಅವಾಗಲೇ ಹೇಳಿದ್ದೀನಿ. ತುಂಬಾ ಅಗ್ರೆಸಿವ್ ಆಗಿರುವಂತಹ ಡಿಸೈನ್ ಹೊಂದಿದೆ. ಹಾರ್ನೆಟ್ ಬೈಕ್ಗಳಂದ್ರೆ ನಿಮಗೆ ಗೊತ್ತೇ ಇದೆ, ತುಂಬಾ ಅಗ್ರೆಸಿವ್ ಆಗಿರುತ್ತೆ, ಡಿಸೈನ್ ಅಲ್ಲಿ ಆಗಿರ್ಬೋದು, ಪರ್ಫಾರ್ಮೆನ್ಸ್ ಅಲ್ಲಿ ಆಗಿರ್ಬೋದು. 125 cc ಅಲ್ಲಿ ನಮಗೆ ಅಂತ ಪರ್ಫಾರ್ಮೆನ್ಸ್ ಏನಿದು ಸಿಗಲ್ಲ ಅಂದ್ರೂ ಕೂಡ ನಮಗೆ ತುಂಬಾ ಚೆನ್ನಾಗಿರುವಂತಹ ಒಂದು ಡಿಸೈನ್ ಈ ಒಂದು ಬೈಕ್ ಹೊಂದಿದೆ ಅಂತ ಹೇಳ್ಬೋದು. ಇದರಲ್ಲೂ ಕೂಡ ನಮಗೆ ಸಿಂಗಲ್ ಚಾನಲ್ ABS ಸಿಗುತ್ತೆ. ನಮ್ಮ ಲಿಸ್ಟ್ ಇರುವಂತಹ ಕೊನೆಯ ಬೈಕ್ ಯಾವುದು ಅಂದ್ರೆ ಹೀರೋ Xtreme 160 R2V ಅನ್ನೋದು. ಈ ಒಂದು ಬೈಕ್ ನ ಪ್ರೈಸ್ ನಮಗೆ 1.04 lakhs ex showroom ಅಲ್ಲಿ ಸ್ಟಾರ್ಟ್ ಆಗುತ್ತೆ. One of the most well balanced commuter bike ಅಂತ ಹೇಳ್ಬೋದು. ನಮ್ಮ ಈ ಒಂದು ಲಿಸ್ಟ್ ಇರುವಂತಹ ಬೈಕ್ಗಳಲ್ಲಿ ಹೆಚ್ಚು ಪವರ್ಫುಲ್ ಆಗಿರುವಂತಹ ಬೈಕ್ ಅಂತಾನು ಕೂಡ ಬೇಕಾದ್ರೆ ಹೇಳ್ಬೋದು. ಯಾಕಂದ್ರೆ ಇದು 160 cc ಬರುತ್ತೆ, ತುಂಬಾ ಲೈಟ್ ಆಗಿದೆ, ಅಜೈಲ್ ಆಗಿದೆ ಅಂಡ್ ಮೋಸ್ಟ್ ಪವರ್ಫುಲ್ ಬೈಕ್ ಅಂತಾನು ಕೂಡ ನಾನು ಅವಾಗಲೇ ಹೇಳ್ದಂಗೆ. ಸೊ ಇದರಲ್ಲೂ ಕೂಡ ನಮಗೆ ABS ಸಿಗ್ತಾ ಇದೆ. ನಾನು ಹೇಳ್ದಂಗೆ ಈ ಒಂದು ಪ್ರೈಸ್ ರೇಂಜ್ ಅಲ್ಲಿ ನಮಗೆ ಸಿಗುವಂತಹ ABS ಇರುವಂತಹ ಬೈಕ್ಗಳಲ್ಲಿ ಇದು ಪ್ರಮುಖವಾದಂತಹ 5 ಬೈಕ್ಗಳು. ನಾನು ಹೇಳೋದೇನು ಅಂದ್ರೆ, ನೀವೇನಾದ್ರೂ ಬೈಕ್ ತಗೊಳ್ಳುವಾಗ ABS feature ಇದೆಯೋ ಇಲ್ಲೋ ಅಂತದನ್ನ ನೋಡಿ ನೀವು ತಗೊಳ್ಳಿ. ಯಾಕಂದ್ರೆ ಇತ್ತೀಚೆಗೆ ಅದನ್ನ ಕಂಪಲ್ಸರಿ ಮಾಡಿದ್ದಾರೆ ಸೇಫ್ಟಿಯ ಒಂದು ವಿಚಾರದಲ್ಲಿ. ಆದ್ರೂ ಕೂಡ ಇಲ್ಲದೆ ಇರುವಂತಹ ಬೈಕ್ ತಗೊಳ್ಳೋದಕ್ಕಿಂತ ಇರೋ ಒಂದು ಬೈಕ್ ಅನ್ನ ತಗೊಳ್ಳಿ, ನಿಮ್ಮ ಒಂದು ರೈಡ್ ನ ಮತ್ತಷ್ಟು ಸೇಫ್ ಆಗಿ ಓಡಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ವಿ. ಮತ್ತೊಂದು ವಿಡಿಯೋಲಿ ಮತ್ತೆ ಸಿಗೋಣ. ನಮಸ್ಕಾರ.